ಅರೆಗಣ್ಣ ನೋಟದಿ, ಅರೆಗಣ್ಣ ನೋಟದಿ ಅಂತವ ಶೋಧಿಸುತ್ತ, ಅಂತವ ಶೋಧಿಸುತ್ತ, ಪಂಚಶೀಲ ಪಾಲಿಸಿ ಅಕ್ರಮದ ಅನುಸರಿ ಭಗವತ ಅರಹತ ಸಮ್ಮಾ ಸಂಬುದ್ಧಸ್ಸ ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ.
ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
Hello, hello. ಯಾವ ಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾವ ಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾವ ಕುಲವಯ್ಯ ನಮ್ಮ ದ್ಯಾಮತವಯ್ಯ. ಮನೆ ಕಟ್ಟಿ ಕೊಟ್ಟಾಗ,
ಮನೆಯ ಕಟ್ಟಿಕೊಟ್ಟಾಗ, ಮನೆಯ ಕಟ್ಟಿಕೊಟ್ಟಾಗ,
ಒಂದು ಬಿದ್ದು ಧಾನ್ಯರಾಶಿ.
ಏ, ಯಾವ ಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾವ ಕುಲವಯ್ಯ ನಮ್ಮ ದ್ಯಾಮತವಯ್ಯ.
ಬಿಂದು ನಾವು ಸುಣ್ಣ ಬಣ್ಣ ಬಳಿದಾಗ,
ಸುಣ್ಣ ಬಣ್ಣ ಬಳಿದಾಗ, ಸುಣ್ಣ ಬಣ್ಣ ಬಳಿದಾಗ,
ಕಲೆತ್ತು ಬೀದಿ ಗುಡಿಸಿ ಚಂದ ಮಾಡಿ ಇಟ್ಟಾಗ,
ಯಾವ ಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾವ ಕುಲವಯ್ಯ ನಮ್ಮ ದ್ಯಾಮತವಯ್ಯ.
ಮರಕಡೆದು
ಏ, ಮರಬಡದು
ಮಂಚ ಮೇಲು ಮಾಡಿದಾಗ,
ಮಂಚ ಮೇಲು ಮಾಡಿದಾಗ, ಮಂಚ ಮೇಲು ಮಾಡಿದಾಗ,
ಬಂಡ ಒಡೆದು ವಿಗ್ರಹಗಳು ಕೆತ್ತಿದಾಗ, ಯಾವ ಕುಲವಯ್ಯ ನಮ್ಮ ದ್ಯಾಮತವಯ್ಯ,
ಯಾವ ಕುಲವಯ್ಯ ನಮ್ಮ ದ್ಯಾಮತವಯ್ಯ.
ಪೂಜೆಗಾಗಿ ಹೂವಯ್ಯಲು ಪುಟ್ಟಿ ಎಣೆದು ಕೊಟ್ಟಾಗ,
ಪುಟ್ಟಿ ಎಣೆದು ವಯ್ಯ ನಮ್ಮ ಜಾಮದವಯ್ಯ, ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ.
ಕೊರಳು ಕೊಯ್ದು ನಿಮಗೆ ಕೆರವಲೆದು ಕೊಟ್ಟಾಗ,
ಕೆರವಲದು ಕೊಟ್ಟಾಗ, ಕೆರವಲದು ಕೊಟ್ಟಾಗ,
ಕೂಳಿಲ್ಲದೆ ಮಡಿಗೆ ಮಾಡಿಕೊಟ್ಟಾಗ,
ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ, ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ.
ಬಂದು ಚೌರ ಮಾಡಿ ಕಳಿಸಿದಾಗ,
ಚೌರ ಮಾಡಿ ಕಳಿಸಿದಾಗ, ಕಳಿಸಿದಾಗ, ಚೌರ ಮಾಡಿ ಕಳಿಸಿದಾಗ,
ಕೊಳಲು ಕೊಟ್ಟ ಒಗೆದ ಒಲಿಗೆ ಹೂವು ಮಾಡಿಕೊಟ್ಟಾಗ,
ನಮ್ಮ ಜಾಮದವಯ್ಯ, ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ.
ಮಳೆಯ ನಿನ್ನ ಹಳೆ ಕಥೆಯೋ ಗೆದ್ದಲಿಡಿದು ಹೋಗೈತೆ,
ಗೆದ್ದಲಿಡಿದು ಹೋಗೈತೆ, ಗೆದ್ದಲಿಡಿದು ಹೋಗೈತೆ.
ನಿನ್ನ ಹಳೆಯ ರೂಢಿ ರಥವು ಮುರಿದು ಬಿದ್ದೈತೆ.
ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ, ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ.
ಕುಲಮತಗಳ ನಡುವೆ ನಿಂತ ಭೇದಗಳ ಚಿತ್ರಗೊಳಿಸಿ,
ಭೇದಗಳ ಚಿತ್ರಗೊಳಿಸಿ, ಭೇದಗಳ ಚಿತ್ರಗೊಳಿಸಿ,
ಅವರು ಒಸಿಯದಾಗ ನಾವು ಎದೆಗೆತ್ತಿ ನಿಂತಾಗ,
ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ, ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ, ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ, ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ, ಯಾವ ಕುಲವಯ್ಯ ನಮ್ಮ ಜಾಮದವಯ್ಯ. ಯಾವ ನನ್ನ ದಿನ ನನ್ನ ಜನ ಲಕ್ಷಾಂತರ ನಾಗರಗಳು ಹುತ್ತ ಬಿಟ್ಟು ಬಂದಂತೆ ಊರು ತುಂಬ ಹರಿದರು, ಪಾತಾಳಕ್ಕೆ ಇಳಿದರು, ಆಕಾಶಕ್ಕೆ ನೆಗೆದರು. ಬುಸುಗುಟ್ಟುವ ಬೀದಿಯಲ್ಲಿ ವಿಷವಿಲ್ಲದ ನನ್ನ ಜನ, ಬುಸುಗುಟ್ಟುವ ಬೀದಿಯಲ್ಲಿ ವಿಷವಿಲ್ಲದ ನನ್ನ ಜನ. ಕೆಂಬಾವುಟ ಹಿಡಿದರು, ನ್ಯಾಯಕ್ಕಾಗಿ ನಿಂತರು, ಕೆಂಬಾವುಟ ಹಿಡಿದರು, ನ್ಯಾಯಕ್ಕಾಗಿ ಹಿಡಿದರು. ಬೀದಿಯಲ್ಲಿ ಗಲ್ಲಿಯಲ್ಲಿ ಬೇಲಿ ಮರೆಯ ಮರೆಗಳಲ್ಲಿ, ಬೀದಿಯಲ್ಲಿ ಗಲ್ಲಿಯಲ್ಲಿ ಬೇಲಿ ಮರೆಯ ಮರೆಗಳಲ್ಲಿ, ಯಜಮಾನರ ಹಟ್ಟಿಯಲ್ಲಿ ದಣಿ ಕೂರುವ ಪಟ್ಟದಲ್ಲಿ, ಯಜಮಾನರ ಹಟ್ಟಿಯಲ್ಲಿ ದಣಿ ಕೂರುವ ಪಟ್ಟಿಯಲ್ಲಿ, ಎಲ್ಲೆಲ್ಲೂ ನನ್ನ ಜನ ನೀರಿನಂತೆ ನಿಂತರು, ಎಲ್ಲೆಲ್ಲೂ ನನ್ನ ಜನ
ನೀರಿನಂತೆ ನಿಂತರು.
ಇವರ ಬಾಯಿ ಬಿಟ್ಟೊಡನೆ ಅವರ ಬಾಯಿ ಕಟ್ಟಿತು, ಇವರ ಬಾಯಿ ಬಿಟ್ಟೊಡನೆ ಅವರ ಬಾಯಿ ಕಟ್ಟಿತು. ಇವರ ಕಂಠ ಕೇಳಿದೊಡನೆ ಅವರ ಧ್ವನಿ ಹಿಂಗಿತು, ಇವರ ಕಂಠ ಕೇಳಿದೊಡನೆ ಅವರ ದನಿಯ ಇಂಗಿತು. ಕ್ರಾಂತಿಯ ಬಿರುಗಾಳಿಯಲ್ಲಿ ಕೈ ಬೀಸಿದ ಚಡಿಯೇಟ ಹೊಡೆದವರ
ಕತ್ತಿಗಳ ಹಿಡಿದ
ಪೊಲೀಸರ ದೊಣ್ಣೆಗಳು, ಏಜೆಂಟರ ಕತ್ತಿಗಳು, ಪೊಲೀಸರ ದೊಣ್ಣೆಗಳು,
ಏಜೆಂಟರ ಕತ್ತಿಗಳು,
ವೇದಶಾಸ್ತ್ರ ಪುರಾಣ ಬಂದೂಕಿನ ಗುಡಾಣ,
ವೇದಶಾಸ್ತ್ರ ಪುರಾಣ ಬಂದೂಕದ ಗುಡಾಣ.
ತರೆಗಲೆ ಕಸ ಕಡ್ಡಿಯಾಗಿ ತೇಲಿ ತೇಲಿ ಹರಿದವು, ತರೆಗಲೆ ಕಸ ಕಡ್ಡಿಯಾಗಿ ತೇಲಿ ತೇಲಿ ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಹೋರಾಟದ ಸಾಗರಕ್ಕೆ ಸಾವಿರಾರು.
ಹರಿದವು.
ಸ್ವಾತಂತ್ರ್ಯ ದೊರೆತು ಸುಮಾರು 78 ವರ್ಷಗಳೇ ಕಳೆದು, ಆದರೂ ಕೂಡ ಈ ಜನ ಇವತ್ತು ಕೂಡ ನಮಗೆ ಭೂಮಿ ಬೇಕು, ಬದುಕ್ತಕ್ಕಂತ ಒಂದು ಸೂರು ಬೇಕು, ನಮಗೊಂದು ನಿವೇಶನ ಬೇಕು ಅಂತ ಹೇಳಿ ಇವತ್ತು ಕೂಡ ಸರ್ಕಾರಗಳ ಮುಂದೆ ಅಂಗಲಾಚೋದನ್ನ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಮ್ಮನ್ನ ಆಳ್ತಕ್ಕಂತ ಸರ್ಕಾರಗಳು ಯಾವ ಒಂದು ಸಂವಿಧಾನದ ಮೇಲೆ ಪ್ರಮಾಣವನ್ನ ಮಾಡಿ ನಾವು ಈ ಜನಾಂಗಗಳನ್ನ ಅಭಿವೃದ್ಧಿ ಪಡಿಸ್ತೀವಿ, ನಾವು ಸಂವಿಧಾನವನ್ನು ಎತ್ತಿ ಹಿಡಿತೀವಿ, ಸಂವಿಧಾನ ಆಶಯಗಳನ್ನ ಜಾರಿ ಮಾಡ್ತೀವಿ ಅಂತೇಳಿ ಪ್ರಮಾಣವನ್ನ ಮಾಡಿದಂತ ನಮ್ಮ ಆಳ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಈ ಬಡವರ ಪರ ಅಥವಾ ದಲಿತರ ಪರ, ಹಿಂದುಳಿದ ಪರ, ಅವರಿಗೆ ಸವಲತ್ತುಗಳನ್ನು ಕೊಡೋದ್ರ ಪರ ಕಾಳಜಿ ಇರತಕ್ಕಂಥದ್ದು, ಕಾಳಜಿ ಇಲ್ಲದೆ ಇರತಕ್ಕಂಥದ್ದು ಇವತ್ತಿನ ಪ್ರತಿಭಟನೆಗೆ ಕಾರಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಈ ದೇಶದ ಸಂಪತ್ತು ಎಲ್ರಿಗೂ ಕೂಡ ಸಮಾನವಾಗಿ ಹಂಚಿಕೆ ಆಗಬೇಕು ಅಂತೇಳಿ. ಈ ದೇಶದ ಸಂಪತ್ತು ಯಾವನ ಒಬ್ಬನಿಗೆ ಸೇರಿದಂತದ್ದಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಆದ್ರೆ ಇವತ್ತು ನಾವು ನೋಡೋಣ ಅಂದ್ರೆ ಈ ದೇಶದ ಬಹುಪಾಲು ಭೂಮಿ ಕೇವಲ 15% ಜನರ ಕೈಯಲ್ಲಿದೆ. ಇನ್ನು 85% ಜನರ ಕೈಯಲ್ಲಿ ಇವತ್ತಿಗೂ ಕೂಡ ಭೂಮಿ ಇಲ್ಲ. ನಮ್ಮ ಕರಪತ್ರದಲ್ಲಿ ಈಗಾಗಲೇ ಮುದ್ರಿಸಿದ್ದೀವಿ, ಕೇವಲ 11% ಮಾತ್ರ ಇವತ್ತು ಭೂಮಿ ದಲಿತರ ಕೈಯಲ್ಲಿದೆ ಅಂತ ಹೇಳಿ. ಎಲ್ಲ ಭೂಮಿ ಉಳ್ಳವರ ಮತ್ತು ಬಂಡವಾಳಿಗರ ಕೈಯಲ್ಲಿ ಇವತ್ತು ಇದೆ. ಭೂಮಿ ಇಲ್ಲದೆ ಇರ್ತಕ್ಕಂಥವರಿಗೆ ಈ ದೇಶದಲ್ಲಿ ಯಾವುದೇ ಗೌರವ ಕೂಡ ಸಿಗಲ್ಲ. ಭೂಮಿ ಒಂದು ಘನತೆ ಮತ್ತು ಗೌರವದ ಒಂದು ಸಂಕೇತ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ನಾವು ಈ ಪ್ರತಿಭಟನಾ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಕಾರಣ ಭೂಮಿ ಎಲ್ರಿಗೂ ಬೇಕು. ಈ ಭೂಮಿ ಭಾರತ ದೇಶ, ಈ ಭಾರತದ ನೆಲ ಕೇವಲ ಯಾರೋ 15% ಇರ್ತಕ್ಕಂಥ ಜನರಿಗೆ ಸೇರಿದ್ದಲ್ಲ, ಬಂಡವಾಳಿಗರಿಗೆ ಸೇರಿದ್ದಲ್ಲ. ಇದು ಭಾರತದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬ ನಾಗರಿಕನಿಗೂ ಈ ಭೂಮಿ ಸೇರಿದ್ದು ಅಂತೇಳಿ ಇವತ್ತು ಪ್ರತಿಯೊಂದು ಕುಟುಂಬಕ್ಕೆ ತಲಾ 5 ಎಕರೆ ಭೂಮಿ ಕೊಡಬೇಕು ಅಂತೇಳಿ ಒತ್ತಾಯವನ್ನ ಮಾಡಿ ಇವತ್ತು ರಾಜ್ಯವ್ಯಾಪಿ ಪ್ರತಿಭಟನೆ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಹೊಸಕೋಟೆ ತಾಲೂಕಿನಲ್ಲಿ ಕೂಡ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನಾ ಧರಣಿ ಕೇವಲ ಭೂಮಿ ಮತ್ತು ವಸತಿಗಾಗಿ ಅಲ್ಲ, ನಮ್ಮ ಬದುಕುಗಳು. ಇವತ್ತು ಹೊಸಕೋಟೆ ತಾಲೂಕಿನಲ್ಲಿ ಈ ಕಳೆದ ಚುನಾವಣೆ ಮುಗಿದ ನಂತರ ಸುಮಾರು 30 ಅಟ್ರಾಸಿಟಿ ಕೇಸ್ಗಳು, ಪರಿಶಿಷ್ಟರ ಮೇಲೆ ದೌರ್ಜನ್ಯಗಳು ನಡೆದಿದ್ದಾವೆ. ಈ ದೌರ್ಜನ್ಯಗಳಿಗೆ ಕಾರಣ ಏನು? ಈ ದೌರ್ಜನ್ಯಗಳಿಗೆ ಕಾರಣ ನಾವು ಅಸಹಾಯಕರು, ಶೋಷಿತರು ಅನ್ನೋ ಒಂದು ಕಾರಣಕ್ಕೋಸ್ಕರ ಮತ್ತು ಜಾತಿ ತಾರತಮ್ಯದ ಒಂದು ಕಾರಣಕ್ಕೋಸ್ಕರ ಇವತ್ತು ದಲಿತರ ಮೇಲೆ ಈ ದೌರ್ಜನ್ಯಗಳು ನಡೀತಾನೆ ಇದ್ದಾವೆ, ನಿರಂತರವಾಗಿ ನಡೀತಾ ಇದ್ದಾವೆ. ಈ ದೌರ್ಜನ್ಯಗಳ ವಿರುದ್ಧ ಇವತ್ತು ದಲಿತ ಸಂಘರ್ಷ ಸಮಿತಿ ಹೋರಾಟವನ್ನ ರೂಪಿಸ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಹೊಸಕೋಟೆ ತಾಲೂಕಿನ ಪ್ರತಿ ಹಳ್ಳಿಗಳಲ್ಲೂ ಕೂಡ ಇವತ್ತು ಭೂಮಿಗಾಗಿ, ವಸತಿಗಾಗಿ ಅನೇಕ ಸಮಸ್ಯೆಗಳಿದ್ದಾವೆ. ಆ ಒಂದು ಸಮಸ್ಯೆಗಳನ್ನು ಇಟ್ಕೊಂಡು ಇವತ್ತು ಒಂದು ಪ್ರತಿಭಟನಾ ಧರಣಿಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯ ಕೆಲವು ಉದ್ದೇಶಗಳು, ವಿನಾಕಾರಣ ವಜಾಗೊಳಿಸ್ತಾ ಇದ್ದಾರೆ. ನಾವು ಹೇಳ್ತಕ್ಕಂಥದ್ದು ಇಷ್ಟೇ ಸ್ವಾಮಿ, ನಾವು ಸುಮಾರು ನಮ್ಮ ತಾತ ಮುತ್ತಾತಂದ್ರ ಕಾಲದಿಂದ ಆ ಭೂಮಿಗಳಲ್ಲಿ ಸಾಗುವಳಿಯನ್ನ ಮಾಡ್ತಾ ಇದ್ದೀವಿ. ಆ ಭೂಮಿ ಹಕ್ಕು ನಮಗೆ ಬೇಕು, ಅದಕ್ಕೆ ಸಾಗುವಳಿ ಪತ್ರಗಳನ್ನ ಕೊಡಬೇಕು, ಮತ್ತೆ ನಮಗೆ ಓಡಿಯನ್ನ ಮಾಡಿಕೊಡ್ಬೇಕು, ಮತ್ತೆ ನೀವು ಏನು ನಮ್ಮ ಅರ್ಜಿಗಳನ್ನ ವಜಾಗೊಳಿಸಿದ್ದೀರ ಅದನ್ನ ಮರುಪರಿಶೀಲನೆ ಮಾಡಬೇಕು ಅಂತ ಒಂದೆರಡು ಹಕ್ಕೊತ್ತಾಯಗಳನ್ನು ಇಟ್ಕೊಂಡು ಈ ಒಂದು ಪ್ರತಿಭಟನಾ ಧರಣಿಯನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ PTCL ಕಾಯ್ದೆ ನಿಮ್ಗೆಲ್ಲ ಗೊತ್ತಿದೆ. ಯಾವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ಏನು ಭೂಮಿ ಮಂಜೂರಾಗಿದೆ, ಗೋಮಾಳಗಳಲ್ಲಿ ಭೂಮಿ ಮಂಜೂರಾಗಿದೆ, ಆ ಭೂಮಿಯನ್ನ ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ಯಾವುದೇ ಕಾರಣಕ್ಕೂ ಮಾರಬಾರದು ಅಂತೇಳಿ ಒಂದು ಕಾಯ್ದೆ ಇದೆ. ಆ ಕಾಯ್ದೆ ಇದ್ರೂ ಕೂಡ ಭೂಮಾಲೀಕರು ಮತ್ತೆ ಬಂಡವಾಳಿಗರು ದಲಿತರನ್ನ ವಂಚಿಸಿ ಆ ಭೂಮಿಯನ್ನ ಪಡೆದಿದ್ದಾರೆ. ಈ ಒಂದು ಕಾಯ್ದೆಯನ್ನ ಪರಿಣಾಮಕಾರಿಯಾಗಿ ಜಾರಿ ಮಾಡಬೇಕು ಅಂತ ಹೇಳಿ ಅದಕ್ಕೆ ಸುಮಾರು 208 ದಿನಗಳ ಕಾಲ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ನಡೆಯಿತು. ಆ ಹೋರಾಟದ ಪ್ರತಿಫಲ ಇವತ್ತು ಸರ್ಕಾರ ಒಂದು ಸುತ್ತೋಲೆಯನ್ನು ಕೂಡ ಮಾಡಿದೆ. ಒಳ್ಳೆ ದಲಿತರಿಗೆ ಮಂಜೂರಾದ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಅದು ಕಾಲಮಿತಿ ಅಥವಾ ಬೇರೆ ಬೇರೆ ಕಾರಣಗಳನ್ನ ಕೊಡದಿರ ಅವರಿಗೆ ಮರು ವಾಪಸ್ ಕೊಡಬೇಕು ಅಂತ ಹೇಳಿ ಕೇಸನ್ನ ದಾಖಲು ಮಾಡಿಕೊಂಡು ಸರಿಯಾಗಿ ಪರಿಶೀಲನೆ ಮಾಡಿ ವಾಪಸ್ ಕೊಡಬೇಕು ಅಂತ ಹೇಳಿ ಸರ್ಕಾರ ಒಂದು ಸುತ್ತೋಲೆಯನ್ನ ಮಾಡಿತು.